ಸ್ವಾತಂತ್ರ್ಯ ಅಂದರೇನು ಅಂದರೆ ತಿಳಿಯದ ಪ್ರಪಂಚವೊಂದರಲ್ಲಿ, ಸೋಲು ಒಪ್ಪದ ಛಲಗಾರನೊಬ್ಬ ಹಣೆಬರಹವನ್ನೇ ತಿದ್ದಿದ ರೋಚಕ ಕತೆ.
My friend, for a little bit of that money you're carrying, I could keep you safe.
ತಪ್ಪೇ ಮಾಡದಿದ್ದರೂ ಇನ್ನೊಬ್ಬರ ಪಿತೂರಿಗೆ ಫ್ರೆಂಚ್ ಗಯಾನದ ಭೀಕರ ಜೈಲಿನಲ್ಲಿ ಸೆರೆಯಾಗಿ ನರಳುತ್ತಿದ್ದ ಪ್ಯಾಪಿಲಾನ್ ಎಂಬ ಹೆಸರೂ ಇದ್ದ ಹೆನ್ರಿ ಚರಾರೆಯ ಕತೆ.
Something tells me you can be quite savage.
ಹೆಜ್ಜೆ ಹೆಜ್ಜೆಗೂ ಎದುರಾದ ಅಡ್ಡಿ ಆತಂಕವನ್ನು ದಾಟಿ, ಹತಾಶೆಯ ಸಾಗರವನ್ನೇ ದಾಟಿ, ಬಿಡುಗಡೆಯ ಕನಸಿಗಾಗಿ ತಹತಹಿಸಿದ ಸಾಹಸಿಯೊಬ್ಬನ ಕಥೆ.
Free to try whenever you like.
ಧೈರ್ಯವನ್ನೇ ದಿಕ್ಕಾಗಿಸಿಕೊಂಡು ಬಾನ ಹಕ್ಕಿಯಂತೆ ಗರಿಬಿಚ್ಚಿ ಹಾರಲು ಹೊರಟ, ಸೆರೆಯಿಂದ ಬಿಡಿಸಿಕೊಂಡು ಬದುಕಿ ಬಂದ ವೀರನೊಬ್ಬನ ಕಥೆ. ಸ್ನೇಹ, ಮೋಸ ಮತ್ತು ಮನುಷ್ಯನ ಆತ್ಮಬಲ -- ಇದು ಬರೀ ತಪ್ಪಿಸಿಕೊಂಡು ಬಂದವನ ಕಥೆಯಲ್ಲ, ಇದು ಬದುಕಿಗೊಂದು ನಂಬಿಕೆ, ಒಂದು ಭರವಸೆ ನೀಡುವ ಜಗತ್ತಿನ ಶ್ರೇಷ್ಠ ಕತೆ. ಪೂರ್ಣಚಂದ್ರ ತೇಜಸ್ವಿ ಅವರು ಕನ್ನಡಕ್ಕೆ ಅನುವಾದಿಸಿದ ಶ್ರೇಷ್ಠ ಕೃತಿ ಪ್ಯಾಪಿಲಾನ್ ಈಗ ಕೇಳಿ ಆಡಿಯೋ ಸರಣಿಯಾಗಿ MyLang ಆಡಿಯೋದಲ್ಲಿ.